ಪಾಪ ಬಯಾರ ಮೋತಿ ಭಾಳ ಸಾನ್ ಮಾಡ್ಕೊಂಬಂದ್ರೆ ಇವತ್ತು ದೊಡ್ಡ ಮೀನು ಐತತ್ರಿ ಅಲ್ಲಿ. ಒಟ್ಟು ಬಂದಿಲ್ಲತ್ರಿ ಅದು, ಎರಡು ಮೂರು ಗಾಣ ಹರ್ಕೊಂಡು ಹೋಗೈತತ್ರಿ ಅದು ಮೀನು. ನೋಡು ನಾ ಮೀನು ಹೆಂಗೈತಿ ಇವತ್ತು ಅಂತೇಳಿ ದೊಡ್ಡ ಗಾಣನ ತಂದಾರ್ರಿ ಇವತ್ತು. ನೋಡು ಏನ್ರ ವ್ಯವಸ್ಥೆ ಮಾಡ್ತಾರ ನೋಡು ಬರ್ರಿ.
ಏನ ಏನೋ ಬುತ್ತಿ ಕಟ್ಕೊಂಡು ಹೊಂಟಿಲ್ಲ ಕೈಯಾಗ ಹಿಡ್ಕೊಂಡ.
ನಾಷ್ಟಾ ಅಲ್ಪ ಅವಲಕ್ಕಿ ಹಿಡ್ಕೊಂಡು ತಿನ್ನಾಕ ಬೇಕಲ್ಲ ಹೊತ್ತಾಗಣ.
ಏ ಮೀನಕ್ ತಿನ್ನಿಸ್ತಿ ನೀನ ತಿಂತಿ?
ನಾವು ಮನೆ ವಾಸನ ಏನ್ ಮಾಡಮ್ಮ?
ಕಾಮಿಡಿ ಮಾಡ್ತಾರ್ರಿ, ಹಂಗೆ ಮೀನ ಹಿಡಿತಾರ್ರಿ ಅವ್ರು.
video ಹಿಡಿಯಂದ್ರ ತಿನ್ಸಕತ್ತಾಳ ತಟ.
ಖುಷಿ ಒಟ್ಟ ಇಲ್ರಿ,
ಗೊತ್ತಪ್ಪ ಆಯ್ತಿತ್ತ ಪ್ರಸಾದ.
ಬಿಡಂಗ ಇಲ್ಲಿ ನೋಡತ್ರಲ್ಲ ಸದ ಹೆಂಗೆ ಹಿಡಿತಾರ. ಮೀನು ಸಿಗ್ಲಿಕ್ಕೂ ಸಣ್ಣ ಹುಡುಗರ್ಲೆ ಬಿದ್ದ ಉಳ್ಳಾಡ್ಬಿಡ್ತಾರ, ಒಟ್ಟ ಖುಷಿ ಇಲ್ಲ. ನೋಡಿದ್ರಲ್ಲ ಏನಪ್ಪ ಅಂತಂದ್ರೆ ಇನ್ನು ದಾರಿ ಹಿಡ್ದು ಬರೋ ಹೊತ್ನ್ಯಾಗ ಅಲ್ಲಿ ಹೋಗಿ ಹಂಗೆ ಯಾಕೆ ಕುಂಡ್ರದು ಮೀನು ಹಿಡ್ಕೋತ ಅಂತೇಳಿ ಏನ್ರ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡ್ರೆ ಆತಂತೇಳಿ ಮಗ್ಲ ಒಂದು ಹೊಲ್ದಾಗ ತುಡುಗು ಮಾಡಿದೇವ್ರಿ. ಒಂದು 4 ತೆಂಗಿನಕಾಯಿ ತುಡು ಮಾಡಿದೇವ್ರಿ, ಒಂದು 10-20 ಪೇರ್ಕಾಯಿ ತುಡು ಮಾಡ್ಕೊಂಡು ಅವರು ಕುಡ್ದು ಕೂತಾರ್ರಿ. ಇನ್ನು ಹಗ್ಗ ಪಗ್ಗ ಜುಡ ಮಾಡತ್ತಾರ್ರಿ ದಾರ ಪಾರ. ನಾನು ಇನ್ನು ಇದೊಂದು ಎಳ್ನೀರು ಹೊಡೆದ ತೋರಿಸ್ತೇನೆ ರೀ ಹೆಂಗೆ ಮೀನು ಬೀಳ್ತೈತಿ ಹೆಂಗೈತಿ. ಐತ್ರಿ ಮೀನು ಐತೆ ಅಂದಾರ, ನೋಡುನು ಇವತ್ತು ಅದು ಬಿತ್ತಂದ್ರೆ ಕಬ್ಜಾನ ಐತಿ. ಎಳ್ನೀರು ಕುಡೀನ್ರಿ, ಕುಡ್ದ ಮೀನ ನೋಡಕ್ಕೆ ಹೋಣತ್ತ. ನೋಡ್ತಾ ಇರ್ಬೋದು ನೀವೀಗ ಇಲ್ಲಿ ಸರಿಯಾಗಿ ಬ್ಯಾಟಿ ಆಗ್ಲಾರ ಕಾರಣಕ್ಕೆ ಅಲ್ಲಿ ಆಚೆಗಡೆ ಹೋಗ್ಯಾರ ಮೊಹಮ್ಮದನ್ನ. ಈಗ ನೋಡುನು ಅಲ್ಲಿ ಏನಾದ್ರು ಮಾಡ್ತಾರ ನೋಡುನು. ಅಲ್ಲಿ ಮೀನು ಐತೆ ಅಂತ ಹೇಳ್ತಾರ, ನೋಡುನು ಇದ್ರ ಬೇಸಾಗತ್ತ. ಅವ್ರ ಯಾಕ್ರಿ ಏನ ಮೀನು ಬೀಳಿಲ್ರಿ ಹೆಂಗ್ರಿ ಈಗ?
ಲೇಟ ಎಂತ ದೊಡ್ಡ ಮೀನ
ಹಾಂ ರೀ,
ಈ ಕಡೆ ಭಯ ಹೋಗ್ಯಾನ ಅಂದ್ರ ಒಂದ್ 2 ಕೆಜಿ ಹೊಡ್ಕೊಂಡ್ ಬರ್ತಾನ, ಬಿಡಂಗಿಲ್ಲ.
ಹೆಂಗ್ರಿ ಅದು ದೊಡ್ಡ ಮೀನು ಐತಂದ್ರಲ್ರಿ, ಮತ್ತೆ ಏನಾತ್ರಿ?
ಮೀನ ಅದಕ್ಕೆ ಗಂಟು ಬಿದ್ದೇವೆ ಈಗ.
ಹೌದ್ರಿ, ಅದು ಹೆಂಗ್ರಿ ಹಂಗೆ ಹೆಂಗೆ ಗಾಣ ಹರ್ಕೊಂಡು ಹೋಗೈತ್ರಿ ಅದು? ಅದೇ ವಿಚಿತ್ರ ಆಗೈತೆ ನಮಗೆ.
ಏ 3 ಸಲ ಗಾನ ಹರ್ದೈತ್ರಿ ಅದು.
3 ಗಾಣ ಹರ್ದತ್ತ ನಂಗೈತ್ರಿ. ಜಿಗದ್ ಬಿಡ್ಬೇಕಲ್ರಿ ಭಾಳ ಗಾಣದ ಕೂಡ ನೀವು ಹಂಗೆ.
ನೀರ
ಹೌದ್ರಿ, ಹಂಗೆ ಅವ್ರು ಅನ್ನಾರು ಜಿಗೆ ಅಲ್ರಿ, ಹಂಗೆ ಹಂಗೆ ಜಿಗದ್ ತೆಗಿಯಾಕ ಬರೋಲ್ರಿ ನಮ್ಗೆ.
ಅವ ಸಿಗಿತಾನ್ರಿ, ಅವ ಎಸ್ಪರ್ಟ್ ಅದಾನ ಅದ್ರ.
ಅವ್ರು ಇದ್ದಿಲ್ಲ ಅಂದ್ರೆ ದೂರ ಇದ್ರೇನ್ರಿ ಅವಾಗ. ಹಾಂ, ಈಗೇನಪ್ಪ ಸಿಗುದ್ರಾಗೈತೆ ಏನು ಹೆಂಗೈತ್ರಿ ನಿಮ್ಗೆ ಗೊತ್ತಾಗತ್ರಿ? ಅಂದ್ರೆ ಈಗಿನ ಕ್ಲೈಮೇಟ ಮತ್ತು ನಿಮಗೆ ಟೈಮ ನೋಡಿದ್ರೆ ಗೊತ್ತಾಗತ್ತೆ ನೀವು, ಯಾಕಂದ್ರೆ ಮೀನುಗಾರ ಅಂತ.
ಲೇಟ್ ಆಕೈತಿ, ಸಿಗ್ತೈತಿ, ಲೇಟ್ ಆಕತ್ರಿ.
ಹಾಂ ರೀ, ಇನ್ನು ಐತೆ ಅಂದಂಗೆ ಆತ್ರಿ, ಬ್ಯಾಟ್ ಐತೆ ಅಂತಾರೆ ಅಂದಂಗೆ ಆತ್ರಿ.
ಯಾಟ್ ಎಲ್ಲಿ ಹೋಗಲ್ಲ ಅದು, ನಮ್ಮ ಕೈಯಾಗ
ಹಾಂ, ನಾವು ಹೌದ್ರಿ, ಅದೆಲ್ಲ ಹಿಡಿದ್ರಿ ಇಲ್ಲ ಅನ್ನಲ್ಲ, ನೋಡೀನ್ರಿ ನಾನು 2-3 ದಿನ. ಮತ್ತು ಇವತ್ತಿನ ಮಟ್ಟಕ್ಕೆ ಹೆಂಗೈತೆ ಅನ್ನೋದು ನಾವು ಬಂದ ಒಂದು ತಾಸು ಆತ್ರಿ. ಐತೇನ್ರಿ? ಐತ್ರಿ? ಏನಿಲ್ರಿ?
ಜಿಂಕಿಗೆ ಅರ್ಥ ಮಾಡ್ತಾವು.
ಜಿಂಗ್ ಏನ್ರಿ ಅವು?
ಬೀಳ್ತೈತಿ, ಎಲ್ಲಿ ಹೋಗಲ್ಲ.
ಹಾಂ ಹಾಂ,
ಟೈಮ್ ಐತಿ ನಾ.
ನೋಡೋಣ್ರಿ.
ಹೋಗಿ ಬರ್ರಿ, ಅಲ್ಲಿ ನೋಡಿ ಬರ್ರಿ.
ಆಚೆ ಕಡೆ ಹೋಗೋಣ, ಆಚೆ ಕಡೆ ಹೋಗಿ ಬರೋಣ್ರಿ, ನೋಡೋಣ್ರಿ.
ಜಿಂಕಿಗೆ ಹತ್ತ. ಹೋಗಿ ಬರ್ರಿ.
ಅಣ್ಣಾರ ಆಚೆ ಕಡೆ ಹೋಗೋಣಕತ್ತಾರ, ಅವ್ರ ತಕ್ಕಿಟ್ಟು ಹೋಗಿ ನೋಡೋಣ ಬರೋಣ ಬರ್ರಿ. ಅಲ್ಲಿ ಏನೋ ಭಾಳ ಹೇಳಕತ್ತಾರ, ನೋಡೋಣ ಹೆಂಗೆ ಹೆಂಗೆ ಐತೆ ಅಂತ ತೋರಿಸ್ತೀನಿ ನಿಮ್ಗೆ ಅಲ್ಲಿ ವಾತಾವರಣ. ಏನಪ್ಪ ಅಂದ್ರೆ ಹಿಂಗೈತೆ ಹೈರಾಣಿ. ಅವರು 300 ರೂಪಾಯಿ ಪಗಾರ ಬಿಟ್ಟ ಹಿಂಗೆ ಬಂದ ಹಿಡಿತಾರಂದಾಗ ಇರಲಿ, ಐತಿ ಚಲೋ ಆಕತಿ. ಹೆಂಗೈತ್ರಿ ಅಣ್ಣಾರ? ಹಾಂ ರೀ, ಮೀನು ದೊಡ್ಡದವ್ರಿ.
ಹ್ಞೂ,
ಹಂಗೆ ನಿಮ್ಮ ಕಡೆ ಹೆಂಗೈತ್ರಿ ವಾತಾವರಣ ಈ ಕಡೆ?
ಭಾಳ ಅದಾವ ಜೀವ್ರ ಕಾಣ್ತಾವ, ಕಮ್ಮಿ ಕಾಣ್ತಾವ ವಿಡಿಯೋ ಕಾಣಕ್.
ಗಾನಕ್ಕಿನ ಒಂದು ಯಾವ ಬಿದ್ದಿಲ್ಲ ನಂಗತ್ರಿ ನಾ. ಆಚೆ ಕಡೆನೂ ಅವ್ರು ಏನಿಲ್ಲ ಅನ್ನತ್ತಾರ. ಯಾವ್ದು ದಾಡ್ ಹೋಗೈತಲ್ರಿ ಮಾನ್ ಗಾನ ಹರ್ಕೊಂಡ್ರಿ.
ಹಾಂ, ಮನೆ ಇಲ್ಲೇ ಹೋಗೈತ್ರಿ.
ಹಾಂ, ಅಂದ್ರೆ ಅದು ಅದನ್ನ ಹಿಡಿತೈತೆ ಕೂತಾರ ಅವರು, ಅದನ್ನು ಬಿಡು ಅಂತಾರೆ. ಐತ್ರಿ, ಜಾಗ್ರಿ ಜಾಗ್ರಿ ಜಾಗ್ರಿ.
ನೋಡ್ರಿ ದೊಡ್ಡ
ಹೌದ್ರಿ ಬಯಾರ ಬಯಾರ ಅಡ್ಡಿಲ್ರಿ ನೀವು. ಏ ಬಯಾರ ಬರ್ರಿ, ಏ ನೋಡ್ರಿ, ತೋರಿ ತೋರಿ ನೋಡ್ರಿ.
ನೋಡ್ರಿ, ಇಂಥವ್ ಬೀಳ್ತಾವ ನೋಡ್ರಿ ಇಂಥವು.
ಐತಿ ಬ್ಯಾಟ್ ತಂದಿದ್ರೆ ಅವ್ರದ್ದು ಒಟ್ಟ ಹುಸಿನೇ ಇಲ್ರಿ ಅವ್ರದ್ದು.
ಇಂಥವ್ ಅದಾವ ನೋಡ್ರಿ. ಕೈದಾರ್ಕ ಬೀಳ್ತಾವ್ರಿ.
ಹೇಳ್ರಿ ಹೆಂಗೆ ಹೇಳ್ರಿ ನಿಮ್ದು ಇದ್ರ ಬಗ್ಗೆ ಹೇಳ್ರಿ ಒಂದು ಸ್ವಲ್ಪ. ಹೆಂಗೆ ಮೀನು
ಕೈದಾರ್ಕ ನೋಡಿ, ಮಳೆ ಹತ್ತಿಸ್ತೀವಿ, ಮಳೆ ಬೀಳ್ತಾವ ನೋಡ್ರಿ ಇಂಥವು.
ಅಡ್ಡಿಲ್ರಿ ಅನ್ನಾರ. ಅಡ್ಡಿಲ್ ರೀ. ಒಂದು ಕೆಜಿ 2 ಕೆಜಿ ಐತನ್ರಿ ಅನ್ನಾರ ಅದ?
ಹಾಂ, 2 1.5 ಕೆಜಿ ಐತ್ರಿ.
ಹೌದು ನೋಡ್ರಿ, 1.5 ಕೆಜಿ ಐತತ್ತ ಹೇಳ್ತಾರ ಅಣ್ಣಾರ. ಇವರು ಹುಸಿ ಇಲ್ಲ, ಹಾಕಿದ್ರೆ ಒಟ್ಟ ಹುಸಿ ಇಲ್ಲ. ಮೀನಕ್ಕೆ ಬಂದ್ರಂದ್ರ ಅವ್ರು ಒಟ್ಟ ಬಿಟ್ಟು ಹೋಗಿದ ಅವ್ರು ಜಾಯ್ ಮಾಡ್ದಾಗ ಇಲ್ಲ ಅಂತಾರ ಅವರು. ಅಣ್ಣಾರ ಬರ್ರಿ ನೀವು ಹೋಗ್ರಿ.
ದಿನ ಹೊಡಿತೇವ್ರಿ ಬಂದ್ರ
ಟೆಕ್ನಿಕ್ ಅನ್ನೋದು ಭಾಳ ಐತ್ರಿ ನಿಮ್ಮ ತಕ್ರಿ ಕರ್ನಾರಿ.
ವಾರದಾಗ 2 ಸಲ ಬರ್ತೀವಿ ನೋಡ್ರಿ. ಇಂಥವು ಬೀಳ್ತಾವ ನೋಡ್ರಿ ಇಂಥವು.
ಹಾಂ ರೀ, ಗೊತ್ತೇನ್ರ ನೋಡ್ರಿ, ದೌಲ್ ಮಾಡೋಣ ಪಾಲ್ಟಿ ಜೋರು ಮಾಡೋಣ್ರಿ.
ಕೈದಾರ್ಕ ಬೀಳ್ತಾವ್ರಿ ಒಟ್ಟು. ಆತ್ರಿ ಆತ್ರಿ, ಇಲ್ಲ ಆತ್ರಿ.
ಇನ್ನೊಂದು ಹತ್ರ ಸಿಗ್ತಾವಲ್ರಿ ತಾವು.
ರಗಡ್ ಸಿಗ್ತಾವ್ರಿ. ನಮ್ ಬೀಳತ್ತವ ಬೀಳತ್ತವ್ರಿ ಕಾಯಂ.
ಹಾಂ ಹಾಕ್ರಿ ಅಣ್ಣಾರ. ಹಾಗಾದ್ರೆ ಹೊಡೆದ್ರಲ್ರಿ ಮೀನು, ಅದು ಬಿಳಿ ಮೀನು ಐತಲ್ರಿ, ಯಾವ್ದ್ರಿ ಅದು ತಳಿ ಅದ?
ಪಾಪ್ಲೆಟ್ ಪಾಪ್ಲೆಟ್ ರೀ.
ಪಾಪ್ಲೆಟ್ ಅನ್ರಿ ಅದು.
ಹಾಂ,
ಅದು ಮತ್ತು ಬಿಳಿ ಐತಲ್ರಿ ಪಾಪ್ಲೆಟ್ ಅಂದ್ರೆ ಕೆಂಪು ಕರ್ರಗರಲ್ರಿ,
ಎರಡು ಮಿಕ್ಸ್ ಇರ್ತಾವ್ರಿ. ಎರಡು ಬಿಳಿ ಇರ್ತೈತಿ, ಕರಿ ಇರ್ತೈತಿ.
ಮಿಕ್ಸ್ ಇರತ್ತನ್ರಿ. ಬೇಜಾನ್ ಹೊಡೆದ್ರಿ ನೀವು ಮೀನಾರ ಹೆಂಗಂದ್ರ.
ಹ್ಞೂ.
ಹುಷಾರ್ರಿ, ದಾರ ಐತ್ರಿ, ಹುಷಾರ್. ಹಾಂ ಹಾಕ್ರಿ ಅಣ್ಣಾರ, ನೋಡೋಣ್ರಿ ಮತ್ತೆ ಇಲ್ಲೇ ಇರ್ತಾನ್ರಿ. ಪಾಪ ಬಯಾರ ಮೋತಿ ಭಾಳ ಸಾನ್ ಮಾಡ್ಕೊಂಬಂದ್ರೆ ಇರಲಿ, ಎಲ್ಲಾರ್ಗೂ ಒಂದು ಟೈಮ್ ಇರತ್ತೆ. ನಾವು ಇವತ್ತು ಮೀನಿನ ಟೈಮ್ ಚಲೋ ಐತೆ ಹೇಳೋನು ಇರಲಿ. ಬಯಾರ ಬಯಾರ ಈ ಕಡೆ ನೋಡ್ರಿ. ಯಾಕ್ರಿ ಅಲ್ಲಿ ಏನು ಬೀಳಿಲ್ರಿ ಅದ? ಹೌದ್ರಿ, ಇರ್ಲಾಡ್ರಿ, ಸಣ್ಣಗೆ ಹೋಲ್ರಿ. ಮೀನಿಂದ ನಸೀಬ್ ಚಲೋ ಐತೆ ನೋಡ್ರಿ. ಹೆಂಗಂತೀರಿ? ಹಾಂ ಬರ್ರಿ.
ನೋಡ್ರಿ, 2 ತಾಸು ಅಡ್ಡಾಡಿ ಮೀನ ಹಿಡ್ದೇವಿ. ಈಗ ಒಂದು ಇಷ್ಟ ಆಗ್ಯಾವ ನೋಡ್ರಿ. ನೋಡಿದ್ರಲ್ಲ ಮೀನು ಹೆಂಗೈತೆ ಅಂತೇಳಿ. ಈಗ ಇನ್ನೇನಪ್ಪ ಅಂದ್ರೆ ಹೊಲಕ್ಕೆ ಹೋಗಿ ಸಾರು ಮಾಡ್ತೀವಿ. ಸಾರು ಮಾಡೋದು ಪೂರ ವಿಡಿಯೋ ಮಾಡ್ತೀವಿ. ನೋಡಾಕತ್ತಾರ ನಮ್ಮ ಸಾರು ಹೆಂಗೈತೆ ಅಂತೇಳಿ. ಅದನ್ನು ಮುಂದಿನ ವಿಡಿಯೋ ಮಾಡಿ ಹಾಕ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊರಿ ಚಾನಲ.